ನಮ್ಮ ಸರ್ಕಾರ ಅಂತ ಹೇಳ್ತಾ ಇದ್ರು. ಇವಾಗ ದೊಡ್ಡ ಪ್ರಶ್ನೆ ಇರೋದು, ಕಾಂಗ್ರೆಸ್ ಅವರು ದೊಡ್ಡ ಆರೋಪ ಮಾಡಿದ್ದಾರೆ BC Patil, 2000 ಕೋಟಿಯಷ್ಟು ಅವ್ಯವಹಾರ ಆಗಿದೆ ಕೋವಿಡ್ ಉಪಕರಣ ಖರೀದಿಯಲ್ಲಿ, ಮತ್ತೆ ಸಚಿವರುಗಳ ಮಧ್ಯದಲ್ಲಿ ಕೋಆರ್ಡಿನೇಷನ್ನೇ ಇಲ್ಲ.
ಈಗ ಸಿದ್ದರಾಮಯ್ಯನವರು ಮೊದಲು ಆಪಾದನೆ ಮಾಡಿದಾಗ 2000 ಕೋವಿಡ್ ವ್ಯವಹಾರ ಆಗಿದೆ ಅಂತ ಹೇಳಿದ್ರು. ನಮ್ಮ ಸರ್ಕಾರ ಉತ್ತರ ಕೊಡ್ತು, ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಮೀಟಿಂಗಲ್ಲಿ ಹೇಳಿದ್ರು, ನಾವು 400ರಿಂದ 500 ಕೋಟಿ ರೂಪಾಯಿ ಮೇಲೆ ಖರ್ಚೆ ಮಾಡಿಲ್ಲ, ಖರೀದಿನೂ ಮಾಡಿಲ್ಲ ಅಂತ. ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ನವರು ಮಾಡಿದಂಥ ಟೀಕೆಗೆ ನಮ್ಮ ಐವರು ಸಚಿವರು ಸಮರ್ಪಕವಾದಂಥ ಉತ್ತರವನ್ನು ಸುದೀರ್ಘವಾಗಿ ಕೊಟ್ಟಿದ್ದಾರೆ. ಅದನ್ನ ಯಾವ ರೀತಿ ಬೇಕೋ ಲೆಕ್ಕವನ್ನು ಪರಿಶೀಲನೆ ಮಾಡಿಕೊಳ್ಳುವಂಥ ಹಕ್ಕು ಸಿದ್ದರಾಮಯ್ಯನವ್ರಿಗಿದೆ, ಕಾಂಗ್ರೆಸ್ನವ್ರಿಗಿದೆ. That is one point. Number 2, ಹೊಂದಾಣಿಕೆ ಇಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಇವತ್ತು ಸಿದ್ದರಾಮಯ್ಯನವ್ರ ಮೇಲೆ DK Shivakumar, DK Shivakumar ಮೇಲೆ ಸಿದ್ದರಾಮಯ್ಯನವರು, ಒಬ್ಬರ ಮೇಲೆ ಒಬ್ಬರು ಕಾಂಪಿಟೇಷನ್ ಬಿದ್ದು ಇವತ್ತು ಆರೋಪಗಳನ್ನು ಮಾಡೋದು, ಆಪಾದನೆಗಳನ್ನು ಮಾಡೋದು, ಪ್ರಚಾರವನ್ನು ಗಿಟ್ಟಿಸ್ಕೊಂಡು ನೋಡಿ, ಇಬ್ಬರು ಒಬ್ಬರಿಗೊಬ್ಬರು ಮುಖ ನೋಡದೇ ಇರುವಂಥ ಪರಿಸ್ಥಿತಿಯಲ್ಲಿ ಅವರಿರುವಾಗ ಅವರು ಈ ತಮ್ಮ ತಟ್ಟೆಯಲ್ಲಿ ನೊಣ ಬಿದ್ದು ಇನ್ನೊಬ್ಬರ ತಟ್ಟೆಯಲ್ಲಿ, ಅವರಲ್ಲಿ ಏನೋ ಬಿದ್ದು ಇನ್ನೊಬ್ಬರ ತಟ್ಟೆಯಲ್ಲಿ ನೊಣ ಹುಡ್ಕಕ್ಕೆ ಹೊಂಟಂತ ಪರಿಸ್ಥಿತಿ
ಅಲ್ಲ, BL Shankar ಅವರು ಇದ್ದಾರೆ, BL Shankar ಅವರು ಇದ್ದಾರೆ ಸರ್. BC Patil ಹಿಂಗ ಅಂತ ಇದ್ದಾರೆ, ನೀವೇನಂತೀರಾ ಸರ್? ನಿಮ್ ಪಕ್ಷದ ಕಡೆನೆ ಬೊಟ್ ಮಾಡಿ ತೋರಿಸ್ತಾರೆ.
ಅಲ್ಲ. ಇಲ್ಲ, ಈಗ ನಾನು ಹೇಳೋದು, ನೀವು ಕೇಳಿದ್ರಿ ಕಾಂಗ್ರೆಸ್ ಅಂತ, ಕಾಂಗ್ರೆಸ್ ಹೇಳಿದೆ. ನಾನು TV ನೋಡ್ತಾ ಇಲ್ಲ, ನಾನು ಕ್ಯಾಮ್ರಾ ನೋಡ್ತಾ ಇದ್ದೀನಿ, ಅದರಿಂದ ಹೇಳಿದ್ದು.
ಅಲ್ಲ, ಸಿದ್ದರಾಮಯ್ಯ ಅಂತ ಪರ್ಟಿಕ್ಯುಲರ್ ಆಗಿ ಹೆಸರು ತಗೊಂಡ್ರಲ್ಲ.
ಆಮೇಲೆ ತಾವು ಇನ್ನೊಂದು ಪ್ರಶ್ನೆ ಕೇಳಿದ್ರಿ ಆಗಲೇ APMC ಕಾಯ್ದೆ ಬಗ್ಗೆ.
ಹಾ,
ಅಲ್ಲೆಲ್ಲ ತಾವು ಹೇಳಿದ್ರಲ್ಲ, ಕಾಂಗ್ರೆಸ್ ಅಂದ್ರೆ ಈಗ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರು, DK Shivakumar ಅವರು KPCC ಅಧ್ಯಕ್ಷರು, ಮತ್ತೆ ಅವ್ರದ್ದು ಹೇಳಲೇಬೇಕಾಗತ್ತೆ.
ಸರಿ ಸರಿ. ಅಲ್ಲ, ಅದಕ್ಕೊಂದು ಕ್ವಿಕ್ ರಿಯಾಕ್ಷನ್ ತಗೊಂಡ್ಬಿಡ್ತೀನಿ. BL Shankar ಅವರು ಹೇಳಿ ಆ ಕಾಯ್ದೆ ಬಗ್ಗೆ ಮತ್ತೆ ಸುದೀರ್ಘವಾಗಿ ಮಾತಾಡೋಣ ಸರ್. ಒಂದೇ ಸೆಕೆಂಡ್. BL Shankar ಅವರೇ, ಪ್ಲೀಸ್ ಗೋ ಹೆಡ್.
ನಾನಿಲ್ಲ, ನಾನು ಹೋಗ್ತಾ ಇದ್ದೆ ಅದಕ್ಕೆ.
ಒಂದ್ ಎರಡೇ ನಿಮಿಷ ಸರ್, ಎರಡೇ ನಿಮಿಷ.
ಈಗ ಬಹಳ ಹೊತ್ತು ಕಾದ ನಂತರ ಇಲ್ಲ, BC ಪಾಟೀಲ್ರಿಗೆ ಉತ್ತರ ಕೊಡಕ್ಕೆ ಬೇಕಾದಷ್ಟು ಅವಕಾಶ ಮುಂದಿನ ಅಧಿವೇಶನದಲ್ಲಿ ಸಿಗ್ತದೆ, ಅಲ್ಲಿ ಕೊಟ್ಕೊಂಡ್ಲೆ ಅವ್ರ ಇಲಾಖೆಯ ಪ್ರಸ್ತಾಪ ಇದನ್ನೆಲ್ಲವನ್ನು ಕೂಡ. ಯಾಕಂದ್ರೆ ಇಲ್ಲಿ ನಾವು ಚರ್ಚೆ ಮಾಡ್ತಾ ಇರೋದು ಯಡಿಯೂರಪ್ಪನವರ ಒಂದು ವರ್ಷ ಅವಧಿ ಪೂರೈಸಿರೋದು ಸಮಗ್ರವಾಗಿ ಚರ್ಚೆ ಮಾಡಬೇಕು ಅಂತ. ಬಟ್ ಆ ನಿಟ್ಟಿನಲ್ಲಿ ಚರ್ಚೆ ಆಗ್ತಾ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯನ ದಾಖಲೆ ಮಾಡ್ತಾನೆ. ನೀವಾಗಲೇ ಭೂ ಸುಧಾರಣಾ ಕಾಯ್ದೆಯ ತಿದ್ದುಪಡಿಯನ್ನ ಸುಗ್ರೀವಾಜ್ಞೆ ಮುಖಾಂತರ ಮಾಡಿರೋದು, APMC ಕಾಯ್ದೆಯನ್ನ ಸುಗ್ರೀವಾಜ್ಞೆ ಮುಖಾಂತರ ಮಾಡಿರೋದು, ಇದನ್ನ ಪ್ರಸ್ತಾಪ ಮಾಡಿದ್ರಿ.
ಎಕ್ಸಾಕ್ಟ್ಲಿ. ಹಾ, ಹ್ಮ್ ಹ್ಮ್
ಇದಕ್ಕೆ ಹರೀಶ್ ರಾಮಸ್ವಾಮಿ ಮತ್ತೆ ಸಾರಾ ಮಹೇಶ್ವರರ ಅಭಿಪ್ರಾಯವನ್ನು ನೀವು ಪಡಿಬೇಕಾಗಿತ್ತು ನನ್ನ ಪ್ರಕಾರ. ಏನೇ ಇರಲಿ ಬಿಡಿ, ಸಮಯ ಇಲ್ಲ ಅಂತ ಕಾಣ್ತದೆ.
ಹೌದು ಹೌದು.
ಆದರೆ ಸುಗ್ರೀವಾಜ್ಞೆ ಮುಖಾಂತರ ಯಾವಾಗಲೂ ಕೂಡ ಬದಲಾವಣೆಗಳನ್ನ ತರುವಂಥದ್ದು ಅಥವಾ ಕಾನೂನನ್ನು ಬದಲಾಯಿಸೋದು ತುರ್ತು ಸಂದರ್ಭಗಳಿಗೆ ಮಾತ್ರ.
ಹ್ಮ್
ಆದರೆ ಈಗ APMC ಕಾಯ್ದೆನಾಗ್ಲಿ, ಭೂ ಸುಧಾರಣೆ ಕಾಯ್ದೆನಾಗ್ಲಿ ಸುಗ್ರೀವಾಜ್ಞೆ ಮುಖಾಂತರ ತಿದ್ದುಪಡಿ ಮಾಡುವಂಥ ತುರ್ತು ಏನಿತ್ತು ಅನ್ನೋದು ಅರ್ಥ ಆಗೋದಿಲ್ಲ. ಯಾಕಂದ್ರೆ ಈ ಕೋವಿಡ್-19 ಬಗ್ಗೆ ಎಲ್ಲರೂ ಪ್ರಸ್ತಾಪ ಮಾಡ್ತಾ ಇದ್ದಾರೆ, ದೊಡ್ಡ ಇದು ಯಾರಿಗೂ ಕೂಡ ಕೈಗೆ ನಿಲುಕದೇ ಇರುವಂಥ ರೀತಿಯಲ್ಲಿ ಆಗ್ತಾ ಇದೆ.
ಹ್ಮ್ ಕರೆಕ್ಟ್. ಹ್ಮ್
ಈ ಸಂದರ್ಭದಲ್ಲಿ ಇದರ ಅವಶ್ಯಕತೆ ಇಲ್ಲ, ಇದು ದುರುದ್ದೇಶದ ಕೂಡಿರೋದು ಅನ್ನೋದು ಒಂದು.
ಹ್ಮ್
ಅದ್ರ ಬಗ್ಗೆ ಒಂದು ಚರ್ಚೆ ಯಾವಾಗಲಾದ್ರೂ ಕೂಡ ಮತ್ತೊಮ್ಮೆ ನೀವು ಮಾಡಲೇಬೇಕು, ಅದರ ಸಮಯ ಸಾಲದಿಲ್ಲ ಈಗ.
ಹ್ಮ್ ಹೌದು.
ಎರಡನೇದು, ಕೋವಿಡ್-19 ನಿಯಂತ್ರಣ ಮಾಡಲಿಕ್ಕೆ ಖರ್ಚು ಮಾಡಿದಂಥ ಹಣದ ವಿಚಾರದಲ್ಲಿ ಏನು ಪ್ರಸ್ತಾಪ ಮಾಡಿದ್ದಾರೆ, ವಿರೋಧ ಪಕ್ಷವಾಗಿ ನಮ್ಮ ಜವಾಬ್ದಾರಿಯನ್ನು ನಾವು ನಿರ್ವಹಿಸಬೇಕಾಗಿರೋದು ನಮ್ಮ ಕರ್ತವ್ಯ, ಅದನ್ನು ನಾವು ಮಾಡ್ತಾ ಇದ್ದೇವೆ. ಒಂದು ಜವಾಬ್ದಾರಿ ಅಥವಾ ವಿರೋಧ ಪಕ್ಷವಾಗಿ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಖರ್ಚನ್ನ ಅದು ಕೂಡ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ನ ಪ್ರಕಾರ 4G ಕೆಳಗೆ ಟೆಂಡರ್ಗಳಿಲ್ಲದೆ ಕೊಟೇಶನ್ಗಳಿಲ್ಲದೆ ಅದೇ ರೀತಿ ಪರ್ಚೇಸ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಮೊದಲನೇದಾಗಿ ಏನು ಉತ್ತರ ಕೊಟ್ಟರು, ಬರೇ 332 ಕೋಟಿ ಖರ್ಚಾಯಿತು ಆರೋಗ್ಯ ಇಲಾಖೆಯಿಂದ ಅಂತ ಹೇಳಿದ್ರು.
ಓಕೆ,
ಈಗ ಕೊನೆಯದಾಗಿ 5 ಜನ ಸಚಿವರು ಸೇರಿ ಕೊಟ್ಟಿರುವಂತ ಉತ್ತರ 2200 ಚಿಲ್ಲರೆ ಕೋಟಿ ಖರ್ಚಾಗಿದೆ ಅಂತ.
ಕರೆಕ್ಟ್
ನಮ್ಮ ಆರೋಪ 4000 ಚಿಲ್ಲರೆ ಕೋಟಿ ರೂಪಾಯಿ ಬೇರೆ ಬೇರೆ 8-9 ಇಲಾಖೆಯಲ್ಲಿ ಖರ್ಚಾಗಿದೆ. ನಾವು ಕೇಳ್ತಾ ಇರೋದೇನು, ಅಲ್ಲಿ ಮಾರುಕಟ್ಟೆ ದರಕ್ಕಿಂತ ಹೆಚ್ಚಿನ ದರದಲ್ಲಿ ಇದನ್ನ ಕೊಂಡಿದ್ದೀರಿ, ಇದರಲ್ಲಿ ಅವ್ಯವಹಾರ ಆಗಿರುವಂತ ಒಂದು ಗಂಭೀರವಾದಂಥ ಆರೋಪಗಳಿದ್ದಾವೆ.
ಕರೆಕ್ಟ್
ಅದು ಅಧಿಕಾರಿಗಳು ಮಾಡಿದಾರೋ, ಸಂಬಂಧಪಟ್ಟಂತ ಸಚಿವರು ಮಾಡಿದ್ದಾರೋ, ಅದು ಎಷ್ಟು ನಿಜವಾಗಿ ಖರ್ಚಾಯಿತು, ಯಾವ ದರದಲ್ಲಿ ಕೊಂಡ್ರಿ, ಯಾವಾಗ ಕೊಂಡ್ರಿ ಅನ್ನೋದನ್ನ ಜನಗಳ ಮುಂದೆ ಲೆಕ್ಕ ಇಡಿ ಅನ್ನೋದು ಇದು ಅಕೌಂಟಬಿಲಿಟಿ, ಉತ್ತರದಾಯಿತ್ವ ಇರಬೇಕಾಗಿರೋಂಥದ್ದು ಸರ್ಕಾರದ ಕರ್ತವ್ಯ.
ಕರೆಕ್ಟ್.
ಯಡಿಯೂರಪ್ಪನವರು ಬಹಳ ಪಳಗಿರುವಂತ ಪರಿಶ್ರಮದಿಂದ ಮೇಲೆ ಬಂದ ನಾಯಕರು, ಅದರಲ್ಲಿ ಎರಡನೇ ಮಾತೇ ಇಲ್ಲ, ಅದನ್ನ ಹರೀಶ್ ರಾಮಸ್ವಾಮಿ ಅವರು ಕೂಡ ಹೇಳಿದ್ದಾರೆ.
ಹೌದು ಸರ್,
ಆದ್ರೆ ಅವರ ಪರಿಶ್ರಮ ವ್ಯರ್ಥ ಆಗುವಂತ ರೀತಿಯಲ್ಲಿ ನಡೀತಾ ಇದೆ.
ಕರೆಕ್ಟ್,
ಒಂದನೇದು, ಅಕಸ್ಮಾತ್ ಆಗಿ ಇವರ ಹತ್ರ ಹೊಂದಾಣಿಕೆ ಇಲ್ಲ ಅನ್ನೋ ಮಾತಿಗೆ ಅವರು ನಮ್ಮ ಮೇಲೆ ಹೇಳಿದ್ರು.
ಹೌದು,
ಆರೋಪಕ್ಕೊಂದು ಪ್ರತ್ಯಾರೋಪ ಮಾಡೋದು ಯಾವತ್ತೂ ಕೂಡ ಸರಿಯಾಗಿರುವಂತ ನಿಲುವಾಗೋದಿಲ್ಲ.
ಹಾ,
ನಮ್ಮಲ್ಲಿ ಹೊಂದಾಣಿಕೆ ಇಲ್ಲದಾದ್ರೆ ಅದನ್ನ ಅನುಭವಿಸ್ತಾ ಇದ್ವಿ ನಾವು, ಇವತ್ತು ವಿರೋಧ ಪಕ್ಷದಲ್ಲಿ ಕೂತಿದೀವಲ್ಲ, ಆ ಸ್ಥಿತಿಗೆ ನೀವು ಬರಬೇಕು ಅಂತಿದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ.
ಹ್ಮ್ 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 ಹ್ಮ್
4 ಜನ ಸಚಿವರಲ್ಲಿ ಹೊಂದಾಣಿಕೆ ಇಲ್ಲ ಅನ್ನೋದು ಜಗಜ್ಜಾಹಿರಾಗಿರುವಂಥ ವಿಚಾರ. 8 ಜನ ಸಚಿವರುಗಳಿಗೆ ಬೆಂಗಳೂರಿನ ಜವಾಬ್ದಾರಿ ಕೊಟ್ಟಿರೋದು ಕೂಡ ವಿಶೇಷವಾದಂಥ ಒಂದು ಸಂದರ್ಭ. ಈ ಸಂದರ್ಭದಲ್ಲಿ ಕೋವಿಡ್-19 ನಿಯಂತ್ರಣ ಮಾಡಲೇಬೇಕು ಅನ್ನೋ ಮನಸ್ಸು ಇಚ್ಛೆ ಸರ್ಕಾರಕ್ಕಿದ್ರೆ ಅವರು ಮಾಡಬೇಕಾಗಿರುವಂಥ ಕೆಲಸ ಮೊದಲು ಆರೋಗ್ಯ ಇಲಾಖೆ, ವೈದ್ಯಕೀಯ ಶಿಕ್ಷಣ ಇಲಾಖೆ, ಇಂಥ ಮಹತ್ತರದ ಇಲಾಖೆಯನ್ನು ಒಬ್ಬರಿಗೆ ಯಾರಿಗಾರ ಜವಾಬ್ದಾರಿ ಕೊಡಬೇಕು.
ಅಷ್ಟದಿಕ್ಪಾಲಕರು.
ಯಡಿಯೂರಪ್ಪನವರೇ ಅದರ ನೇತೃತ್ವವನ್ನು ವಹಿಸಬೇಕು. ಇಲ್ಲದೆ ಹೋದರೆ ಈ ಸಚಿವರುಗಳ ಇರುವಂತಹ ಭಿನ್ನಾಭಿಪ್ರಾಯದ ಕಾರಣದಿಂದಾಗಿ ಇದು ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ ಸರ್, ಹಾ ಹಾ
ಹಾಗಾಗಿ ನೀವು ಮೊದಲೇ ಕೇಳಿದ್ರೆ ಮಾರ್ಕ್ಸ್ ಕೊಡಿ ಅಂತೇಳಿ, ಇನ್ನೂ ಕೂಡ ಪರೀಕ್ಷೆ ಮುಗುದಿಲ್ಲ ಅಂತ ನಾನು ಹೇಳಿದೆ.
ಹಾ, ಹೌದು,
ಪರೀಕ್ಷೆ ಮುಗಿದ ನಂತರ ಇನ್ನೊಂದ್ಸರ್ತಿ ಕರೀರಿ, ಆಗ ಮಾರ್ಕ್ಸ್ ಕೊಡೋಂಥ ಪ್ರಯತ್ನ ಮಾಡೋಣ.
ಫೈನ್ ಫೈನ್. ಹಾ, BC Patil ಏನ್ ಹೇಳ್ತೀರಾ? ಇವಾಗ BL Shankar ಅವರು ಅದನ್ನೇ ಹೇಳಿದ್ರು, ಈಗ ಅವ್ರ ನಡುವೆ ಹೊಂದಾಣಿಕೆ ಇಲ್ಲ ಅಂತ ಹೇಳಿದ್ರಲ್ಲ ಅವ್ರ ಪಕ್ಷದಲ್ಲಿ, ಅದಕ್ಕೂ ಅವ್ರು ಉತ್ತರ ಕೊಟ್ರಲ್ಲ ಸಮಂಜಸವಾಗಿ.
ಈಗ ಮಾರ್ಕ್ಸ್ ಕೊಡಲಿಕ್ಕೆ ಇನ್ನೂ ಪರೀಕ್ಷೆ ಮುಗಿದಿಲ್ಲ ಅಂದರು ಪ್ರಿಲಿಮಿನರಿ ಪರೀಕ್ಷೆ ಆಗಿದೆ, ಪ್ರಿಲಿಮಿನರಿ ಆಗಿದೆ, ಮೇನ್ ಎಕ್ಸಾಮಿನೇಷನ್ ಹೋಗ್ತಾ ಇದ್ದೀವಿ.
ಹಾ, ಹ್ಮ್
ಹಾಗಾಗಿ ಮಾರ್ಕ್ಸನ್ನು ಕೊಡಲಿಕ್ಕೆ ಅವರು ತೀರ್ಮಾನ ಮಾಡ್ಬೋದು.
ಹ್ಮ್
ಅವ್ರು ಹೇಳಿದ್ರು ಈ ಪಕ್ಷದಲ್ಲಿ ಸಚಿವರಲ್ಲಿ ಹೊಂದಾಣಿಕೆ ಇಲ್ಲ ಅಂತ ಹೇಳೋದನ್ನು ನಾನು ಒಪ್ಪೋದಿಲ್ಲ.
ಹ್ಮ್
ಎಲ್ಲರಲ್ಲೂ ಹೊಂದಾಣಿಕೆ ಇದೆ. ಆದರೆ ನೋಡೋರ ದೃಷ್ಟಿ ಹೇಗಿರ್ತದೆ ಆಗೋಗ್ತದೆ. ನೋಡೋರಿಗೆ ಕಾಮಾಲೆ ಕಣ್ಣವ್ರಿಗೆ ಜಗತ್ತೆಲ್ಲ ಹಳದಿ ಅಂತ ಹೇಳ್ತಾರೆ. ಹಾಗೆ ಅವ್ರ ದೃಷ್ಟಿ ಆಗಿರೋದ್ರಿಂದ ಆ ಥರ ಕಾಣ್ತಿರ್ಬೋದು. ಆ ರೀತಿ ಏನಿಲ್ಲ, ಸರ್ಕಾರದಲ್ಲಿ ಎಲ್ಲ ಸಚಿವರಲ್ಲಿ ಒಗ್ಗಟ್ಟಿದೆ, ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸರ್ಕಾರ ಒಮ್ಮತದಿಂದ ಸಾಗ್ತಾ ಇದೆ. ಒಂದು. ಎರಡನೇದು APMC ಕಾಯ್ದೆ, ಭೂ ಸುಧಾರಣೆ ಕಾಯ್ದೆ ಮತ್ತು ಇದನ್ನು ಯಾಕೆ ತ್ವರಿತವಾಗಿ ತಂದರು ಅನ್ನೋದನ್ನ ಶಂಕರ್ ಅವರು ಪ್ರಸ್ತಾಪ ಮಾಡಿದ್ರು. ಅದಕ್ಕೆ ನಾನು ಹೇಳಬೇಕಂತ ಹೇಳಿದ್ರೆ ನೋಡಿ, ಇವತ್ತು ಈ ವಿಶೇಷವಾದ ಸಂದರ್ಭ ಅಂತ ಹೇಳಿದ್ರು. ಈಗ ಇದು ವಿಶೇಷವಾದ ಸಂದರ್ಭನೇ, ಈಗ ಅಸೆಂಬ್ಲಿ ನಡೀತಾ ಇಲ್ಲ. ಈಗ ಜೂನ್ ಜುಲೈಯಲ್ಲಿ ಅಸೆಂಬ್ಲಿ ನಡೀಬೇಕಾಯ್ತು, ಮಾರ್ಚಲ್ಲಿ ಸಂಪೂರ್ಣ ನಡೆಯೋಕ್ಕಾಗಲ್ಲ, ಇನ್ನೂ ಎಲ್ಲಿವರೆಗೂ ಹೋಗ್ತದೆ ಗೊತ್ತಿಲ್ಲ. ಇವತ್ತು ಇಂತಹ ಸಂದರ್ಭದಲ್ಲಿ ರೈತನಿಗೆ ಸ್ವಾತಂತ್ರ್ಯವನ್ನು ಕೊಡಬೇಕು. APMC ಕಾಯ್ದೆ ಇವತ್ತು ರೈತನಿಗೆ ತಾನು ಬೆಳೆದಂತಹ ಬೆಳೆಗೆ ಸ್ಪರ್ಧಾತ್ಮಕವಾದಂತಹ ಒಂದು ಬೆಲೆ ಸಿಗಬೇಕು. ನನ್ನ ಬೆಳೆ ನನ್ನ ಹಕ್ಕು. ರೈತ ತಾನು ಬೆಳೆದಂತ ಬೆಳೆಯನ್ನು ಎಲ್ಲಿಯಾದರೂ ಮಾರ್ಕೋಬಹುದು, ಅದಕ್ಕೆ ಯಾವುದೇ ನಿರ್ಬಂಧ ಇಲ್ಲ ಅಂತ ತಂದಿದ್ದು. ಯಾವ ರೈತ APMC ಮಾರುಕಟ್ಟೆಗೆ ತಗೊಂಡೋಗಿ ಅಲ್ಲಿ ಮಧ್ಯವರ್ತಿಗಳು ಮತ್ತೆ ದಲಾಲರು ಏನ್ ರೇಟ್ ಕೇಳ್ತಾರೆ ಆ ರೇಟಿಗೆ ಕೊಟ್ಟು ಬರಬೇಕು. ಇಲ್ಲಾಂದ್ರೆ ಅವನಿಗೆ ಮತ್ತೆ ತಗೊಂಡೋಗಿದ್ದ ಕಾಸ್ಟು ವಾಪಸ್ ತರೋ ಕಾಸ್ಟು ಬಿದ್ದು ರೈತ ಆರ್ಥಿಕ ಸಂಕಷ್ಟಕ್ಕೆ ಈಡಾಗಿ ಆತ್ಮಹತ್ಯೆಯನ್ನು ಮಾಡ್ಕೊಳ್ಳುವಂಥ ಸಂದರ್ಭಗಳೇನಿತ್ತು, ಇದರಿಂದ ಬಚಾವ್ ಮಾಡಲಿಕ್ಕೆ ಮತ್ತು ರೈತನಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡಬೇಕು. ರೈತ ತಾನು ಬೆಳೆದಂಥ ಬೆಳೆಯನ್ನ ತಾನು ಮಾರುಕಟ್ಟೆಯಲ್ಲಿ ಎಲ್ಲಿ ಬೇಕಾದ್ರೂ ಮಾರ್ಕೋಬಹುದು ಅಂತ ಸ್ವಾತಂತ್ರ್ಯವನ್ನ ನಾವು ಇವತ್ತು ಅವರಿಗೆ ಕೊಡುವಂಥ ಕೆಲಸವನ್ನ ನನ್ನ ಬೆಳೆ ನನ್ನ ಹಕ್ಕು ಅನ್ನುವಂಥ ಸಿದ್ಧಾಂತದ ಅಡಿಯಲ್ಲಿ ನಮ್ಮ ಸರ್ಕಾರ ಅವರಿಗೆ ಕಲ್ಪಿಸಿಕೊಟ್ಟಿದೆ. ನಂಬರ್ 1. ನಂಬರ್ 2, ಭೂ ಸುಧಾರಣೆ ಕಾಯ್ದೆ ತಂದಿದ್ದು ತಪ್ಪು ಅಂತ ಏನು ಹೇಳ್ತಾ ಇದ್ದಾರೆ. ನನಗೆ ತಮಗೊಂದು ತಮ್ಮ ಮೂಲಕ ಶಂಕರ್ ಅವರಿಗೆ, ಮಹೇಶ್ ಅವರಿಗೆ ಮತ್ತು ಹರೀಶ್ ಅವರಿಗೆ ಕೇಳ್ತಾ ಇದ್ದೀನಿ. ಇವತ್ತು ಉದಾಹರಣೆಗೆ ಒಂದು ಮೆಡಿಕಲ್ ಓದಿದಂಥ ವಿದ್ಯಾರ್ಥಿಗಳು ಮೆಡಿಕಲ್ ಕಾಲೇಜಿಂದ ತಮ್ಮ ವಿದ್ಯಾಭ್ಯಾಸ ಮುಗಿಸಿ ಹೊರಗೆ ಬಂದ ಮೇಲೆ ಅವರಿಗೆ ನೌಕರಿ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡಬೇಕು? ಕ್ಲಿನಿಕ್ ತೆರಿಬೇಕು. ಅವರಿಗೆ ಕ್ಲಿನಿಕ್ ತೆರೆಯಲಿಕ್ಕೆ ಅವಕಾಶ ಇದೆ. ಇವತ್ತು ಉದಾಹರಣೆ ಹೇಳಬೇಕು ಅಂದ್ರೆ ಇವತ್ತು ನಮ್ಮ ದೇಶದಲ್ಲಿ ಸಾಕಷ್ಟು ಯುವಕರು ತಾವು ಭೂಮಿ ಅಗ್ರಿಕಲ್ಚರ್ನಲ್ಲಿ ತೊಡಗಿಸಬೇಕು ಅಂತ ಇದ್ದಾರೆ. ಉದಾಹರಣೆಗೆ 4,000 ವಿದ್ಯಾರ್ಥಿಗಳು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಿಂದ ಪ್ರತಿ ವರ್ಷ ಹೊರಗಡೆ ಬರ್ತಾರೆ. ಅವರಿಗೆ ಅಗ್ರಿಕಲ್ಚರ್ಲಿ ತೊಡಗಿಸಬೇಕು ಅಂತ ಆಸೆ ಇದೆ, ಆದ್ರೆ ಅವರಿಗೆ ಕಾನೂನಿನ ಅಡ್ಡ ಚೌಕಟ್ಟಿತ್ತು. ಅವರು ಕೃಷಿಕರಲ್ಲದರು ಕೃಷಿ ಭೂಮಿ ಮಾಡಬಾರ್ದು. ಆವಾಗ ಅವನು ಈ ಮೆಡಿಕಲ್ ಡಾಕ್ಟರ್ ಹೇಗೆ ಕ್ಲಾರಿಕಲ್ ತೆಗಿಯಕ್ಕಾಗೋದಿಲ್ಲ, ಹಾಗೆ ಇವನು ಭೂಮಿ ಮಾಡೋಕ್ಕಾಗಲ್ಲ.
ಅದಕ್ಕೆ ಕೃಷಿ ಸರ್ಟಿಫಿಕೇಟ್ ಕೊಟ್ರೆ ತಗೋಬೋದಲ್ಲ ಸರ್.
ಇಂಥ ಸಂದರ್ಭದಲ್ಲಿ ಯಾರು ಕೃಷಿ
ಸಾರಾ ಮಹೇಶ್ ಅವರು ಮತ್ತೊಂದ್ಸಲಿ ಪ್ರಶ್ನೆ ಕೇಳಿ ಸರ್ ಪ್ಲೀಸ್.
ಇಲ್ಲ ನೋಡಿ, ಇದು BC Patil ಅವ್ರು ಹೇಳ್ತಾ ಇರುವಷ್ಟು ಸರಳವಾಗಿಲ್ಲ.
ಅಲ್ಲ, ಯಾರು ಬೇಕಾದ್ರೂ ಭೂಮಿ ಈಗ ಅದರಲ್ಲಿ ಬಹಳ ಕಂಡೀಷನ್.
ಕೃಷಿ ಕೃಷಿ ಅಲ್ಲ ಈಗ ಅವನು ಯಾರೋ ರೈತ ದುಡಿತಾನೆ ಅಂತಾರೆ ಸರ್ ಸಚಿವರೇ, ಯಾರು ಬಂದು ದುಡಿತಾನೆ ಅವನು ಕೃಷಿ ಸರ್ಟಿಫಿಕೇಟ್ ಕೊಡ್ತಿದ್ರು, ಅದ್ರ ಮೇಲೆ ತಗೋಬೋದಿತ್ತು ಅವನು.
ಮಹೇಶ್, ಕೃಷಿ ಹೇಳಿ ಹೇಳಿ ಮಹೇಶ್ ಅವ್ರೆ,
ಆದ್ರೆ ಇದು ಬಂಡವಾಳಶಾಹಿಗಳಿಗೆ ಅನುಕೂಲ ಆಯ್ತು. ಒಂದ್ಸಾರಿ ಯೋಚನೆ ಮಾಡಿ, ಬಂಡವಾಳಶಾಹಿಗಳಿಗೆ ಅನುಕೂಲ ಆಯ್ತು.
ಯಾರು ಕೃಷಿ ಸರ್ಟಿಫಿಕೇಟ್?
79A and B ಉಲ್ಲಂಘನೆ ಆಗಿರುವಂಥದ್ದು.
ಈಗ ನೋಡಿ, ಈಗ ಮಹೇಶ್ ಅವರು ತಮಗೆ ಗೊತ್ತಿದೆ
ಕೃಷಿ ಸರ್ಟಿಫಿಕೇಟ್ ಯಾರು ಬಂದು ದುಡಿತಾನೆ ಅವನು ಸರ್ಟಿಫಿಕೇಟ್ ತಗೊಂಡು ಭೂಮಿ ತಗೋಬೋದು.
ಎಷ್ಟು ಎಷ್ಟು ಪ್ರಕಾರ ಅಲ್ಲ
ಹೇಳಿ
ಇಷ್ಟು ವರ್ಷಗಳಲ್ಲಿ ಎಷ್ಟು 79AB ಅಲ್ಲಿ ವೈಲೇಷನ್ ಆಗಿದ್ದನ್ನು ಸರ್ಕಾರ ವಾಪಸ್ ಪಡ್ಕೊಂಡಿದೆ ಹೇಳಿ?
ಹೇಳಿ ಹೇಳಿ,
ಒಂದೇ ಒಂದು ಕೇಸಲ್ಲಿ ನಿದರ್ಶನ ಇಲ್ಲ, ಒಂದು ಕೇಸಲ್ಲಿ ನಿದರ್ಶನ ಇಲ್ಲ. ಎಲ್ಲಿ ಲ್ಯಾಂಡ್ ಇವ್ರು ಆಗುತ್ತೆ ಅಂತ ಹೇಳ್ತಾರೆ, ಬೆಂಗಳೂರು ಸರೌಂಡಿಂಗ್, ಮೈಸೂರು ಸರೌಂಡಿಂಗ್.
ಅದನ್ನ ಬಿಗಿ ಮಾಡ್ಬೇಕಿತ್ತು ನೀವು. ಅಲ್ಲಿ AC tahsildar ಬಿಗಿ ಮಾಡ್ಬೇಕಿತ್ತು.
ಈಗಾಗಲೇ Bengaluru up to ಅಲ್ಲ, ಅದನ್ನ ಈಗ ಕೃಷಿ ಅಲ್ಲ, ಇವತ್ತೆಲ್ಲ ಹಿಂದಿಂದಲೂ ಕೇಳ್ತಾ ಇದ್ದೀನಿ ನಾನು. ಹಿಂದಿಂದನೂ ಕೂಡ ಯಾವ ಸರ್ಕಾರಗಳು ಕೂಡ ಒಂದೇ ಒಂದು ಪ್ರಕರಣದಲ್ಲಿ ವಾಪಸ್ ಪಡೆಯಕ್ಕಾಗಿಲ್ಲ. ಅದು ಅಧಿಕಾರಿಗಳಿಗೆ ತಮ್ಮ ಅವ್ರು ಸಂತೋಷ ಪಡ್ಲಿಕ್ಕೆ, ಎಂಜಾಯ್ ಮಾಡ್ಲಿಕ್ಕೆ, ಅವ್ರು ಲೂಟಿ ಮಾಡ್ಲಿಕ್ಕೆ ಅವಕಾಶ ಇತ್ತು. ಇವತ್ತು ಯಾರು ಬೇಕಾದ್ರೂ ಕೃಷಿ ಮಾಡುವಂತ ಯುವಕರು ತಾವು ಇವತ್ತು ನನಗೆ ಆಸೆ ಇದೆ.
BL Shankar ಅವರು ಒಂದು ಪ್ರಶ್ನೆ ಕೇಳ್ಬೇಕು ಅಂತ ಇದ್ದಾರೆ ಸರ್. BL Shankar sir ಕೇಳಿ.
ಅಲ್ಲಲ್ಲ, ಇದು ಮುಗಿಸ್ಬಿಡ್ತೀನಿ ನಾನು ಆಮೇಲೆ.
ನೋಡಿ, ಇದು BC Patil ಅವರು ಹೇಳ್ತಾ ಇರುವಷ್ಟು ಸರಳವಾಗಿಲ್ಲ. ಅವರು BC Patil ಬಹಳ ಸರಳೀಕರಿಸಿ ಹೇಳ್ತಾ ಇದ್ದಾರೆ. ಎಷ್ಟು ಜನ ಪದವೀಧರರು ಅಥವಾ ಎಷ್ಟು ಜನ ಭೂರಹಿತರಾಗಿರುವಂಥವ್ರು ನಮಗೆ ಭೂಮಿ ಬೇಕು ಅಂತೇಳಿ ಸರ್ಕಾರಕ್ಕೆ ಅರ್ಜಿ ಕೊಟ್ಟಿದ್ದಾರೆ. ಎಷ್ಟು ಜನ ಈಗ ಭೂಮಿ ಬೇಕು ನಮಗೆ ಭೂಮಿಯನ್ನು ಕೊಳ್ಳಕ್ಕೆ ಆಗ್ತಾ ಇಲ್ಲ, ಈ ರೀತಿ ಕಾನೂನಿನ ನಿರ್ಬಂಧ ಇದೆ, ಇದರಿಂದ ನಮಗೆ ತೊಂದರೆ ಆಗಿದೆ ಅನ್ನೋ ಮಾಹಿತಿಯನ್ನು ಅವರಿಗೆ ಕೊಟ್ಟಿದ್ದಾರೆ. ಇದು ಅಂತಿಮವಾಗಿ ಸಾರಾ ಮಹೇಶ್ ಅವರು ಹೇಳದಂಥ ರೀತಿಯಲ್ಲಿ APMC ಕಾಯ್ದೆನ ಅವ್ರೇನೋ ಹೇಳ್ತಾರೆ, ರೈತರು ಎಲ್ಲಿ ಬೇಕಾದರೂ ಮಾರ್ಬೋದು ಅಂತ. ಬಂಡವಾಳಶಾಹಿಗಳ ಕೈಗೆ ರೈತರನ್ನು ಕೊಡುವಂಥ, ಭೂಮಿಯನ್ನು ಕೊಡುವಂಥ ಒಂದು ದೊಡ್ಡದಾಗಿರುವಂಥ ಇದರಲ್ಲಿ ಷಡ್ಯಂತ್ರ ಇದೆ. ಇದು BC ಪಾಟೀಲ್ರಿಗೆ ಅರ್ಥ ಆಗಿದೆಯಲ್ಲ, ಅವ್ರು ರೈತರ ಮಗ, ಅವರು ಹಿರೇಕರೂರ್ನವರು, ಅವರು ಕೃಷಿಯನ್ನು ನಂಬಿರುವಂಥವ್ರು, ಅವ್ರ ಬಗ್ಗೆ ವ್ಯಕ್ತಿಗತವಾಗಿ ನಂದೇನು ತಕರಾರಿಲ್ಲ.
ಓಕೆ, ಹಾ
ಆದರೆ ಈ ಕಾನೂನು ಮಾಡಬೇಕು ಅಂತೇಳಿ ಸಲಹೆ ಕೊಡ್ತಾರಲ್ಲ ಅಧಿಕಾರಿಗಳು, ಅದು ಅಷ್ಟು ಸುಲಭವಾಗಿ ಅಷ್ಟು ಸರಳವಾಗಿ ವಿಶ್ಲೇಷಣೆ ಮಾಡುವಂಥದ್ದಲ್ಲ.
ಹಾ
ಇದಕ್ಕೊಂದು ಸುದೀರ್ಘವಾದಂಥ ಚರ್ಚೆನೇ ಆಗ್ಬೇಕಾಗ್ತದೆ.
ಕರೆಕ್ಟ್ ಕರೆಕ್ಟ್.
ಭೂ ಸುಧಾರಣೆ ಕಾಯ್ದೆ ಬರಬೇಕಾದ್ರೆ, APMC ಕಾಯ್ದೆ ಬರಬೇಕಾದ್ರೆ ಈ
ತುಂಬಾ ಚರ್ಚೆ ಆಗ್ಬೇಕಿತ್ತು, ಚರ್ಚೆ
Okay sir.
ದೇಶಗಳಲ್ಲಿ ಸಾಕಷ್ಟು ಚರ್ಚೆಗಳಾಗಿದ್ದಾವೆ,
ಆಗ್ಬೇಕಿತ್ತು.
ಹೌದು, ಅಂದ್ರೆ ತರಾತುರಿಯಲ್ಲಿ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸ್ಬಿಟ್ಟಿದೆ.
ಇದೆಲ್ಲ ತರಾತುರಿನಲ್ಲಿ
ಬಹುಶಃ ಮುಂದಿನ ದಿನಗಳಲ್ಲಿ ರೈತರಿಗೆ ಇದು ಮಾರಕ ಆದ್ರೂ ಆಗ್ಬಹುದು ಅಂತ ಮತ್ತಷ್ಟು ಚರ್ಚೆಯನ್ನ ಮಾಡ್ತೀನಿ ಒಂದು ಬ್ರೇಕ್ ಆದ್ಮೇಲೆ.
ಬಹಳ ಹೆಮ್ಮೆ ಪಡ್ತಾ ಇದ್ದೀವಿ ನಾವು ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕೂಡ ಏನು ಕೋವಿಡ್-19 ಆಮೇಲೆ ಮುಖ್ಯಮಂತ್ರಿಗಳಾಗಿ ಯಡಿಯೂರಪ್ಪನವರು ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಬಂದು ಒದಗಿದಂಥ ಬರ ಒಂದು ಕಡೆ, ನಂತರ ಪ್ರವಾಹ, ಇವೆಲ್ಲವುಗಳನ್ನು ಏಕಾಂಗಿಯಾಗಿ ಅವರು ಎದುರಿಸಿದರು. ನಂತರ ಮಾರ್ಚ್ ತಿಂಗಳಿಂದ ಏನು ಕೋವಿಡ್ ಎಫೆಕ್ಟ್ ಆಗಿ ಲಾಕ್ಡೌನ್ ಆದಂಥ ಸಂದರ್ಭದಲ್ಲಿ ಕೂಡ ಇದು ಸಮರ್ಥವಾಗಿ ನಿಭಾಯಿಸ್ಕೊಂಡು ಬಂದಿದ್ದಾರೆ.